ಒಳಗಿದು ತೆಗೆಯುವ ಕ್ರಮ ಅದ. ಆತ ನೀಡಿ ಮೂರು ಮಲಗಳನ್ನು ತೆಗಿತಾನ. ಅದಕ್ಕಾಗಿ ಇಲ್ಲಿ ಶರಣರು ಏನ್ ಹೇಳ್ತಾರ, ತ್ರೈಮಲದೋಳ್ ನಿರವ, ನೀನ್ ಹೇಗಿದ್ದಿ, ನೀನು ನಿರಾಸಕ್ತನಾಗಿದ್ದಿ, ಅಲ್ಲಿ ನಿನ್ನ ಆಸಕ್ತಿ ಇಲ್ಲ. ಯಾಕಂದ್ರೆ ನೀ ಮಲ ತೆಗ್ಯಾಮ, ಮಲದಲ್ಲಿ ಹೆಂಗ ಆಸಕ್ತಿ ಇರ್ತದ? ಅಂತ ಸದ್ಗುರುದೇವ ನನಗೇನ್ ಮಾಡು, ಕೃಪೆ ಮಾಡುವಂತಾರವ್ರು. ದೇಶಿಕನೇ ಅನುಭಾವೋಲ್ಲಾಸಕನೇ ಸಂಕಲ್ಪ ನಾಶಕನೇ ನಿರಾಸಕ್ಕೆ ಕೃಪೆಯಾಗು. ಮುಂದಿನ ಚರಣ ಹೇಳ್ರಿ ನೋಡ್ರಿ, ಮುಂದಿನ ಹೇಳ್ರಿ.
ದೇಶಿಕನೇ ಅನುಭಾವೋಲ್ಲಾಸಕನೇ ಸಂಕಲ್ಪ ನಾಶಕನೇ ಅಣವಾದಿ ತ್ರೈಮಲದೊಳ್ ನಿರಾಶಕನೇ ಎನಗೆ ಕೃಪೆಯಾಗು. ಕಾರ್ಯ ಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್
ಹೇಳುವಂತಂದ್ರೆ ಕಾರ್ಯ ಕಾರಣ, ಕಾರ್ಯ ಕಾರಣ ಭಕ್ತಿ ಸೂರ್ಯ, ತಾಮಸದ ಸೂರ್ಯ ಎಡರಿಂಗೆ ಧೈರ್ಯವಾಗಿ ನೀ ನನಗೆ ಕೃಪೆಯ. ಇನ್ನೊಂದಿಷ್ಟು ಲಕ್ಷಣವನ್ನು ಹೇಳ್ತಾರೆ. ಕಾರ್ಯ ಕಾರಣ ಅಂತ ಹೇಳ್ತಾರೆ. ಮೊದಲನೇ ಲಕ್ಷಣ ಕಾರ್ಯ ಕಾರಣ ಅಂತ ಎದಕ್ಕಂತಾರ. ಇವು ಶಾಸ್ತ್ರೀಯ ಪದ ಇಲ್ಲಿ ಬಂದಿರುವಂತವು. ಕಾರ್ಯ ಅಂತಂದ್ರ ವೃತ್ತಿ ಪ್ರಭಾಕರ್ ಹೇಳ್ತದ, ಉತನ್ ಪುವೇಸೋ ಕಾರ್ಯಕೈಯೇ, ಯಾವ ಯಾವುದು ಉತ್ಪನ್ನವಾಗಿದೆಯೋ ಅದೆಲ್ಲವೂ ಕಾರ್ಯನೇ. ಈಗೆಲ್ಲ ಜಗತ್ತ ಉತ್ಪನ್ನ ಆಗೈತಿ, ಆ ಕಾರ್ಯ ಉತ್ಪನ್ನ ಆಗೈತಿ. ಆದ್ದರಿಂದ ಅದಕ್ಕ ಕಾರಣ ಅಂತಂದ್ರ ಕಾಸೆ ಅವ್ಯವಹಿತ ಪೂರ್ವವೃತ್ತಿ ಹೋವೆ ಸೋ ಕಾರಣ ಕೈ ಹೈ.
ಅಥವಾ ಏನ ವಿನಾ ಯತ್ ನ ಭವತಿ ತತ್ ಕಾರಣಂ ಅಂತದ. ಅದ್ರ ಅರ್ಥ ಏನ್ ಗೊತ್ತೈತೇನ್ರಿ? ಯಾವುದು ಇಲ್ಲದೆ ಕಾರ್ಯ ಆಗೋದನೇ ಇಲ್ಲ, ಅದಕ್ಕೆ ಕಾರಣ ಅಂತಾರ. ಅದಿಲ್ಲದ ಕಾರ್ಯ ಆಗಂಗನೇ ಇಲ್ಲ, ಅದು ಕಾರಣ. ಆ ಕಾರಣದಲ್ಲೇ ಇದು ಬಹಳ ಮಹತ್ವದ ಮಾತನ್ನ ಹೇಳಕ್ತೇನೆ. ಕಾರಣಗಳಲ್ಲೇ ಎರಡು ಪ್ರಕಾರ, ಇನ್ನೊಂದು ಅಸಾಧಾರಣ ಕಾರಣ ಅಂತ ಹೇಳಿ. ಸಾಧಾರಣ ಕಾರಣ ಅಂತ ಎದಕ್ಕಂತಾರ, ಅಸಾಧಾರಣ ಕಾರಣ ಅಂತ ಎದಕ್ಕಂತಾರ ಅಂತ ಕೇಳಿದ್ರ, ಎಲ್ಲಾ ಕಾರ್ಯಗಳ ಕಾರಣಕ್ಕ, ಕಾರಣ ಅಂದ್ರೆ ಹೇತು, ಅದಿದ್ರನೆ ಎಲ್ಲಾ ಕಾರ್ಯಗಳಾಗ್ತಾವ. ಎಲ್ಲಾ ಕಾರ್ಯಗಳ ಅಂದ್ರೆ ಸರ್ವ ಕಾರ್ಯಗಳ ಕಾರಣಕ್ಕ ಸಾಧಾರಣ ಕಾರಣ ಅಂತ ಕರೀತಾರ್ರಿ. ಸರ್ವ ಕಾರ್ಯಗಳಿಗೆ, ನಾನು ಹೇಳೋ ಮಾತನ್ನ ಲಕ್ಷ್ಯ ಕೊಡ್ಬೇಕು, ಸರ್ವ ಕಾರ್ಯಗಳಿಗೆ ಕಾರಣ ಆಗಿತ್ತಂತಂದ್ರೆ ಅದು ಸಾಧಾರಣ ಕಾರಣ. ಯಾವುದೇ ಒಂದು ಕಾರ್ಯಕ್ಕೆ ಕಾರಣ ಆಗಿತ್ತಂತಂದ್ರೆ ಅದು ಅಸಾಧಾರಣ ಕಾರಣ ಅಂತ ಕರೀತಾರೆ. ಸಾಧಾರಣ ಕಾರಣ ಅಂತಂದ್ರ ಈಶ್ವರ ಕಾರಣ, ಈಶ್ವರ, ಈಶ್ವರನ ಜ್ಞಾನ, ಈಶ್ವರ ಇಚ್ಛಾ, ಕೃತಿ, ದಿಶಾ, ಕಾಲ, ಅದೃಷ್ಟ, ಪ್ರಾಗುಭಾವ, ಪ್ರತಿಬಂಧಕ ಭಾವ, ಇವು 9 ಸಾಧಾರಣ ಕಾರಣಗಳು.
ಕ್ಲಿಯರ್ ಕೇಳಿ ಬರತ್ತೆ.
ಇವು 9 ಏನದಾವ್ರಿ? ಸಾಧಾರಣ ಕಾರಣಗಳು. ಕೇಳಿ ಬರತ್ತಿಲ್ಲ?
ಕೇಳಿದೆ. ಸ್ವಲ್ಪ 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 ಇದಾಗ್ತಾ ಇದೆ, ಬ್ರೇಕ್
ಕಟ್ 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 ಆಯ್ತ್ರಿ.
ಕಟ್ ಕಟ್ ಆಗ್ತದೆ ಸ್ವಲ್ಪ ಸ್ವಲ್ಪ.
ಅಂದ್ರ 9, ಇನ್ನೊಮ್ಮೆ ಹೇಳ್ತೀನಿ ಕೇಳಿ ಅದನ್ನ. 9 ಸಾಧಾರಣ ಕಾರಣಗಳದಾವ. ಯಾವ್ಯಾವು? ಈಶ್ವರ, ಈಶ್ವರನ ಜ್ಞಾನ. ನೋಡ್ರಿ, ಯಾವುದೇ ಕಾರ್ಯ ಆಗ್ಬೇಕಾದ್ರೂ ಸಾಧಾರಣ ಕಾರಣ ಈಶ್ವರ ಬೇಕು. ಈ ಶಾಸ್ತ್ರ ನಡೆದಪ್ಪ, ಚಿಂತನೆ ನಡೆದದ, ಇದು ನಡೆದ ಈಗ ನಡಿಬೇಕಾದ್ರೂ ಕೂಡ ಯಾರು ಬೇಕು? ಅವ ಬೇಕು. ಏನ ಇನ್ನು ಉಪಾದಾನ ಕಾರಣ ಅಂತಾನೂ ಕೂಡ ಅದ. ಉಪಾದಾನ ಕಾರಣ, ನಿಮಿತ್ತ ಕಾರಣನು ಇರಲಿ, ಇದೆಲ್ಲ ಶಾಸ್ತ್ರದ ವಿಚಾರಗಳು. ಈಗ ಇಲ್ಲಿ ನಮ್ ಏನ್ ಹೇಳಕತ್ತಾರ ಇಲ್ಲಿ ಏನ್ ಹೇಳ್ತಾರಂತಂದ್ರ ಕಾರ್ಯ ಕಾರಣ. ನಾವೇನ್ ಅರ್ಥ ಮಾಡ್ಕೊಳ್ಳೋದು, ಯಾವ ಯಾವ ಉತ್ಪನ್ನ ಆಗೈತಲ್ಲ ಅದೆಲ್ಲಾ ಕಾರ್ಯ, ಆ ಕಾರ್ಯಕ್ಕ ಹೇತುವಾದದ್ದು ಕಾರಣ, ಕಾರ್ಯ ಕಾರಣ. ಭಕ್ತಿ ತುರ್ಯ ಅಂತ ಕರೀತಾರ.
ಭಕ್ತಿ, ನಾವು ನಿನ್ನೆ ಭಕ್ತಿ ಬಗ್ಗೆ ಹೇಳಿ.
ಅದೇ ಪದೇ ಇಡ ಪಿಂಗಳ ಮಧ್ಯೆಯಿಂದ ಭೂಮಧ್ಯದಲ್ಲಿ ನಿಲ್ಲಿಸಿ ಮತ್ತೆ ಶಿಖಚಕ್ರ ಸಹಸ್ರ ದಳಕ್ಕೆ ಹೋಗ್ತಕ್ಕಂಥದಕ್ಕೆ
ಇವ್ರೊಂದ್ ಹೇಳಿದ್ರು, ಈಗ ನಾವೊಂದ್ ಹೇಳ್ತೀನಿ. ನೋಡ್ರಿ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಜೀವಿಗೂ ಮೂರು ಅವಸ್ಥೆ ಇರ್ತಾವ. ಒಂದು ಜಾಗೃತ ಅವಸ್ಥೆ, ಎರಡನೇದು ಸ್ವಪ್ನಾವಸ್ಥ, ಮೂರನೇದು ಸುಸುಪ್ತಿ ಅವಸ್ಥೆ. ಈ ಮೂರು ಅವಸ್ಥೆಗಳು ಸಹಜವಾಗಿ ಬರ್ತಾವ, ಇಲ್ಲೇನು ಪ್ರಯತ್ನ ಇಲ್ಲ. ಪ್ರತಿಯೊಬ್ಬನಿಗೂ ಜಾಗ್ರ ಬರದ, ಪ್ರತಿಯೊಬ್ಬನಿಗೂ ಸ್ವಪ್ನ ಇರ್ತತಿ, ಪ್ರತಿಯೊಬ್ಬನಿಗೂ ಗಾಢವಾದ ಸುಪ್ತಿ ಇರ್ತದ. ಯಾವ ಪ್ರಯತ್ನ ಇಲ್ಲ. ಇನ್ನೊಂದು ಅವಸ್ಥಾ ಐತಿ, ಈ ಮೂರನ್ನ ಹೊರತುಪಡಿಸಿ ಇನ್ನೊಂದೈತಿ, ಅದಕ್ಕೆ ತುರಿಯ ಅಂತ ಕರೀತಾರೆ. ಅದು ನಾಲ್ಕನೇ ಅವಸ್ಥಾ, ಅದು ಎಚ್ಚರಿಕೆಯ ಅವಸ್ಥಾ. ಅದೇ ಖರೆ ಖರೆ ಜಾಗ್ರ, ಅದಕ್ಕೆ ವರ ಜಾಗ್ರ ಅಂತಾನು ಕೂಡ ಕರೀತಾರೆ ತುರಿಯಾವಸ್ಥೆಗೆ. ಹಂಗಂದ್ರೆ ಏನ್ ಗೊತ್ತೈತೇನ್ರಿ? ಮತ್ ಇದು ತುರಿಯಾವಸ್ಥಾ ಸಹಜವಾಗಿ ಬರುವಂತದ್ದಲ್ಲ, ಪ್ರಯತ್ನ ದ್ವಾರ ಪ್ರಾಪ್ತಿ ಆಗ್ತದೆ. ಇದು ಸಾಕಷ್ಟು ಪ್ರಯತ್ನ ಮಾಡಬೇಕು ತುರಿಯಾವಸ್ಥೆ ಬರ್ಬೇಕಾದ್ರೆ. ತುರಿಯಾವಸ್ಥಾ ಅಂದ್ರೆ ಏನು, ಹೆಂಗ ಅದನ್ನ ಪ್ರಯತ್ನ ಮಾಡೋದು ಅಂತ ಕೇಳಿದ್ರ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಜಾಗರಣದೋಳ್ ಎಡೆಯಾಡಿ ಬಳಲುವ ಮನವ ಓಜೆಯಂ ನಿಲ್ಲಿಸಿ ಬೇರೊಂದೆನಿಸದೆ ಮಹಾ ತೇಜೋಮಯದ ಮೂಲ ಮಂತ್ರದ ಸುನಾದವನೇ ಕೇಳುತ್ತಿರುವುದೇ ತುರಿಯವು. ತುರಿಯಾವಸ್ಥೆಯ ಲಕ್ಷಣ ಇದು. ಇದು ಪ್ರಮಾಣಬದ್ಧವಾದ ಲಕ್ಷಣ. ಏನಿರ್ತಪ್ಪ ಜಾಗರಣದೋಳ್ ಎಡೆಯಾಡಿ ಬಳಲುವ ಮನವ. ಎಡೆಯಾಡಿ ಬಳಲುವ ಮನವ ಅಂತಂದ್ರೆ ಜಾಗೃತಾವಸ್ಥೆಯೊಳಗ ಆ ಕಡೆ ಒಮ್ಮೆ ಶಬ್ದದಲ್ಲೇ, ಒಮ್ಮೆ ಸ್ಪರ್ಶದಲ್ಲೇ, ಒಮ್ಮೆ ರೂಪ ರಸಗಂಧದಲ್ಲೇ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹರಿದಾಡ್ತಿರ್ತೈತಿಲ್ಲ ಮನಸ್ಸು. ಆ ಕಡೆ ಈ ಕಡೆ ಹರಿದಾಡುವಂತ ಮನಸ್ಸನ್ನ ಓಜೆಯಂ ನಿಲ್ಲಿಸಿ, ಓಜೆಯಂ ನಿಲ್ಲಿಸಿ ಅಂತಂದ್ರೆ ಒಂದು ಕ್ರಮದಿಂದ ನಿಲ್ಲಿಸಬೇಕು ಅದನ್ನ. ಯಾವ ಕ್ರಮ?
ಧ್ಯಾನ ಅನ್ನುವಂಥ ಕ್ರಮ, ಧ್ಯಾನಾವಸ್ಥೆಯನ್ನ ಸಾಧಿಸದೆ ತುರ್ಯಾವಸ್ಥೆಯನ್ನ ಸಾಧಿಸಕ್ ಬರಂಗನೇ ಇಲ್ಲ. ಧ್ಯಾನದಲ್ಲಿ ಕರಿಗೊಳ್ಬೇಕು ಮನಸ್ಸು ಸಂಪೂರ್ಣವಾಗಿ, ಮನಪವನ ದೃಷ್ಟಿ ಬಂದಾಗಬೇಕು, ಅವಾಗ ಪ್ರಾಪ್ತಿ ಆಗ್ತದ ತುರಿಯ. ಅದನ್ನ ಹೇಳ್ತಾರ, ಜಾಗರಣದೋಳ್ ಎಡೆಯಾಡಿ ಬಳಲುವ ಮನವ ಓಜೆಯಂ ನಿಲ್ಲಿಸಿ, ಒಂದು ಕ್ರಮದಿಂದ ನಿಲ್ಲಿಸಿ, ಬೇರೊಂದೆನಿಸದೆ. ಮತ್ತೆ ಬೇರೆ ಹಂಗ ಹಿಂಗತ್ತ ತಿಳ್ಕೊಬ್ಯಾಡ್ರಿ, ಆ ಕಡೆ ಈ ಕಡೆ ಹೋಗೋದಲ್ಲ. ಆಗ ಹೇಳಿದ್ರಲ್ಲ, ಸುಷುಮ್ನ ಭೇದಿಸಿ ಶಿಖಾ ಪಶ್ಚಿಮ ಶಿಖಾ ಏನದು ಏನ ಯಾವ್ದ ಬ್ರಹ್ಮರಂಧ್ರ ಶಿಖಾ ಪಶ್ಚಿಮ ಶಿಖಾಕ್ ಹೋಗೋದು ಇದಲ್ಲ. ಬೇರೊಂದೆನಿಸದೆ ಏನಪ್ಪಾ ತುರ್ಯಾವಸ್ಥಾ ಅಂತಂದ್ರ ಮಹಾ ತೇಜೋಮಯದ ಮೂಲ ಮಂತ್ರದ ಸುನಾದವನ್ನು ಕೇಳುತ್ತಿರುವುದೇ. ಅಲ್ಲೇ ಮಹಾಮಂತ್ರದ ಏನಂತಾರ, ಮಹಾ ತೇಜೋಮಯದ ಮೂಲ ಮಂತ್ರದ ಸುನಾದ ಅಂತ ಜನ್ರಿ. ಮೂಲ ಮಂತ್ರ ಯಾವುದು? ಮೂಲ ಮಂತ್ರ ಯಾವುದು?
ಓಂಕಾರ. ಓಂಕಾರ, ಓಂಕಾರ ಪರ.
ಓಂ ಅನಾಹತ ಪ್ರಣವ, ಅದು ಮೂಲ ಮಂತ್ರ.
ಹೌದು.
ಆ ಮೂಲ ಮಂತ್ರದ ಸುನಾದ, ಸುನಾದ ಅಂತಂದ್ರ ಪ್ರಣವನಾದ ಕೇಳಿ ಬರುತ್ತ ಸಾಧಕರಿಗೆ. ಯಾವಾಗ ಮನಪವನ ದೃಷ್ಟಿ ಒಂದಾಗಿ ಸ್ಥಿರವಾಗಿ ನಿಂದಿರುತ್ತೋ ಆವಾಗ ಮಾತ್ರ ಪ್ರಣವನಾದ ಬರುತ್ತ. ಆ ಪ್ರಣವನಾದ ಹೇಗದ? ಅದು ಬರೀ ನಾದ ಅಷ್ಟೇ ಐತನದು? ಬರೀ ನಾದ ಅಷ್ಟೇ ಐತಿ?
ಇಲ್ಲ, ತೇಜೋಮಯವಾಗಿದೆ, ಪ್ರಕಾಶನೂ ಇದೆ.
ಅದು ಹೇಗದಪ್ಪ ಅಂತಂದ್ರ ಮಹಾ ತೇಜೋಮಯದ ಅಂತ ಹೇಳ್ಯಾರ, ಹೌದಿಲ್ರಿ? ಮಹಾ ತೇಜೋಮಯದ ಮೂಲ ಮಂತ್ರದ ಸುನಾದ, ಅದು ಪ್ರಕಾಶವನ್ನ ಒಳಗೊಂಡದ, ನಾದ ಸ್ವರೂಪನೂ ಐತಿ. ಆ ಪ್ರಕಾಶಮಯವಾದಂತ ನಾದವನ್ನ ಕೇಳ್ತಿರುವಂತ ಅವಸ್ಥೆ ಏನೈತಲ್ಲ, ಅದು ಜಾಗೃವಲ್ಲ, ಅದು ಸ್ವಪ್ನವೂ ಅಲ್ಲ, ಅದು ಸುಸುಪ್ತಿನೂ ಅಲ್ಲ, ಜಾಗೃತಾವಸ್ಥೆಯಲ್ಲಿಯೇ ತುರ್ಯಾವಸ್ಥಾ ಅಂತಲ್ರಿ. ಅದು ಜಾಗೃತದಲ್ಲಿಯೇ ತುರ್ಯ. ಅದನ್ನ ಹೇಳ್ತಾರ ಅವರು. ಈ ಅವಸ್ಥೆ ಯಾರಿದಿರ್ತದ? ಇದು ಯೋಗಿಗಳು, ಸಿದ್ಧರು, ಗುರುಗಳ ಅವಸ್ಥೆ ಇದು. ಅವ್ರು ನಮ್ ಗತೆ ಮೂರ ಅವಸ್ಥೆಯಲ್ಲಿ ಬಳಲಂಗಿಲ್ಲ. ಅವ್ರು ಬರೇ ಮೂರ ಅವಸ್ಥೆ. ನಾವು ಸಾಮಾನ್ಯ ಜೀವಿಗಳು ಏನ್ ಮಾಡ್ತೀವಪ್ಪ ಅಂತಂದ್ರ ಜಾಗ್ರ, ಸ್ವಪ್ನ, ಸುಸುಪ್ತಿ, ಇದು ನಮ್ ಸಂಸಾರ ತಿಳಿತಿಲ್ರಿ. ಇದನ್ನ ಬಿಟ್ಟು ನಮಗ್ ಮುಂದೆ ಅದಕ್ಕೆ ಅವ್ರ ಏನಂತಾರ, ತುರ್ಯ ಕಾರ್ಯ ಕಾರಣ ಭಕ್ತಿ ತುರ್ಯ ಎರಡು ಕೂಡ ಅದಾವ. ಅರ್ಥ ಆತಿಲ್ರಿ? ಭಕ್ತಿ ತೂರ್ಯ ಅಂತಂದ್ರೆ ಏನು? ಅವರು ತೂರ್ಯಾವಸ್ಥೆ ಒಳಗಿದ್ರು ಕೂಡ ಮಹಾಭಕ್ತರು, ಭಕ್ತಿವಂತರು ಹೌದು, ತುರ್ಯಾವಸ್ಥೆ ಒಳಗಿದ್ದಾರು ಹೌದು. ಅರ್ಥ ಆತಿಲ್ರಿ? ಬಹಳ ಸ್ಪಷ್ಟ ಅದ.
ಅರ್ಥ ಆಯ್ತಪ್ಪ.
ಬರೇ ಭಕ್ತರಲ್ಲ ಅವರು, ಮೂಢ ಭಕ್ತರಲ್ಲ, ತುರ್ಯಾವಸ್ಥೆಯಲ್ಲಿ ಇರ್ತಕ್ಕಂತ ಭಕ್ತರು. ಅದಕ್ಕ ಭಕ್ತಿಯನ್ನು ಹೇಳ ಜೊತೆಗೆ ತುರ್ಯವನ್ನು ಹೇಳ್ಯಾರ. ಇನ್ನು ಮುಂದೆ ಹೇಳ್ತಾರ ಅವರು ತಾಮಸದ ಚಿತ್ ಸೂರ್ಯ. ಮತ್ತೆ ಗುರು ತಾಮಸದ ಚಿತ್ ಸೂರ್ಯ. ತಾಮಸ ಅಂತಂದ್ರೆ ಕತ್ತಲೆ, ಕತ್ತಲೆ ಅಂದ್ರೆ ಅಜ್ಞಾನ. ಅಜ್ಞಾನ ರೂಪ ಕತ್ತಲೆಗೆ ಶ್ರೀ ಗುರು ಹೇಗಿದಾರಪ್ಪ ಅಂದ್ರ ಚೈತನ್ಯಮಯವಾದಂತ ಸೂರ್ಯ, ಚಿತ್ ಸೂರ್ಯ. ಚಿತ್ ಅಂತಂದ್ರ ಪ್ರಕಾಶ, ಪ್ರಕಾಶಮಾನವಾದಂತಹ ಸೂರ್ಯ. ಚಿತ್ ಅಂತಂದ್ರ ಜ್ಞಾನ, ಚಿತ್ ಅಂತಂದ್ರ ಅರಿವು. ಚಿತ್ ಪದದ ಅರ್ಥ ಏನ್ ಗೊತ್ತೈತೇನ್ರಿ? ಅಲುಪ್ತ ಪ್ರಕಾಶತ್ವ, ಚಿತ್ರೂಪತ್ವ. ತಾ ಲುಪ್ತ ಆಗಲಾರದೆ ಎಲ್ಲವನ್ನ ಪ್ರಕಾಶ ಮಾಡುವಂತ ಮಹಾ ಸೂರ್ಯ ಯಾರಪ್ಪ ಅಂತಂದ್ರೆ ಅವರು ಶ್ರೀ ಗುರು. ಅಜ್ಞಾನ ಅನ್ನುವಂತ ಕತ್ತಲೆಗೆ ಚೈತನ್ಯ ಚಿತ್ ಅನ್ನುವಂತ ಸೂರ್ಯ ಶ್ರೀ ಗುರು. ಮತ್ ಹೆಂಗದಾರ ಅವರು? ಎಡರಿಂಗೆ ಧೈರ್ಯವಾಗಿ. ಎಡರು ಅಂತಂದ್ರ ತೊಂದರೆ, ತ್ರಾಸ ಅಂತೇವಲ್ಲ, ಕಷ್ಟ ಅಂತೇವಲ್ಲ, ಅದಕ್ಕೆ ಎಡರು ಅಂತ ಕರೀತಾರೆ. ಆ ಕಷ್ಟದ ಕಾಲಿನೊಳಗ ಗುರು ಹೇಗಿರ್ತಾನಪ್ಪ ಅಂತಂದ್ರ ಧೈರ್ಯ ರೂಪದಿಂದ ಇರ್ತಾನ, ಧೈರ್ಯ ರೂಪದಿಂದ. ಅದಕ್ಕ ಗುರುವಿಗೆ ಇಲ್ಲೇನ್ ಕರೀತಾರ? ಎಡರಿಂಗೆ ಧೈರ್ಯವಾಗ್ಯ. ಕಷ್ಟದ ಸಮಯ ಬಂತು ಅಂತಂದ್ರ ಅವ ಧೈರ್ಯ ಸ್ವರೂಪಿ, ಧೈರ್ಯವಾಗಿ ಅವ ನಿಂದಿರ್ತಾನ. ಒಮ್ಮೆ ಸ್ವಾಮಿ ವಿವೇಕಾನಂದರು ಕಾಶಿಗೆ ಹೋಗಿದ್ರಂತರಿ. ಅವರು ನಡ್ಕೊಂತ ಹೊಂಟಿದ್ರು. ಆಗಿನ ಕಾಲದ ಮಾತಿದು. ಯುವ ಸನ್ಯಾಸಿ ಬರಿಗಾಲ್ನಲ್ಲಿ ದೇಶ ಪರ್ಯಟನೆ ಮಾಡತನ ಕಾಶಿ ಕಡೆ ಹೋಗ್ಯಾರ್ರಿ. ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಅವರಿಗೆ ದೊಡ್ಡ ದೊಡ್ಡ ಮಂಗ್ಯಗಳು ಬೆನ್ನತ್ತಿದ್ವು ಅಂತ ವಿವೇಕಾನಂದರಿಗೆ. ಅವ್ರ ಮುಂದ್ ಓಡಾಕತ್ರು, ಹಿಂದ ಮಂಗ ಬೆನ್ನ ಹತ್ತವನ. ಓಡಿರು ಓಡಿರು ಓಡಿರು. ಅಲ್ಲಿ ಒಬ್ಬ ಸನ್ಯಾಸಿ ನಿಂತಿದ್ದ. ಹೇ ಯುವಕ, ಅವ್ರು ಹೇಳ್ತಾರ, ಹೇ ಯುವ ಸನ್ಯಾಸಿ, ಯಾಕೆ ಓಡಾಕತ್ತಿ? ಅಲ್ಲಿ ಕಟ್ಟಿಗೆ ಬಿದ್ದೈತಲ್ಲ ತಗೋ ಅಂತಂದ್ರಂತ. ತಗೋ, ಎದುರಿಸು.
ಅಲ್ಲಿ ಬಿದ್ದಿರೋ ಕಟ್ಟಿಗೆ ತಗೊಂಡ್ರಂತ ಹಿಂದೆ ತಿರುಗಿ ನಿಂತ್ರಂತಾರಿ. ಮಂಗಗಳು ಓಡಿ ಹೋದ್ರು. ಮೊದಲು ಓಡಿ ಹೋಗಿರಿ ಇವ್ರಿ, ಮಂಗ್ಯ ಬನ್ನತ್ತಿದ್ವು. ಯಾವಾಗ ಕಟ್ಟಿಗೆ ತಗೊಂಡು ನಿಂತ್ರು ಮಂಗಗಳು ದಿಕ್ಕಾಪಾಲಾಗ್ಬಿಟ್ರು. ನನಗೊಂದ್ ಹಿಂಗಾಗಿತ್ತು ಪ್ರಸಂಗ. ನಾವು ಕದಳಿ ವನದ ಯಾತ್ರೆಗೆ ಹೋಗಿದ್ವಿ, ಒಬ್ಬ ಇದ್ದೆ. ಮಂಗ್ಯ ಬೆನ್ನತ್ತಿದ್ವು, ಕದಳಿ ಹೊಡೆದಾಗ ಮಂಗ್ಯ ಬಾಳ್ರಿ. ನನಗೆ ವಿವೇಕಾನಂದ್ರ ನೆನಪಾದ್ರು, ತಗೋ ಕಟ್ಟಿಗೆ ಅಂದಂಗತ್ತ. ಕಟ್ಟಿಗೆ ತಗೊಂಡ್ ನಿಂತೆ, ಯಾವ ಮಂಗ್ಯ ಒಂದು ಬರ್ಲಿಲ್ಲ. ಕಷ್ಟಕ್ಕ ಮಂಗಗಳ ಉಪಾಧಿಯಲ್ಲೇ ಕಷ್ಟಗಳು ಬರ್ತಾವ. ಅದಕ್ಕ ಗುರು ಹೇಗಿರ್ತಾನಪ್ಪ ಅಂತಂದ್ರ ಧೈರ್ಯ ರೂಪ ಆಗ್ತಾನ, ಧೈರ್ಯ ರೂಪ. ಅವ ಇದ್ದ ಅಂತಂದ್ರ ಎಲ್ಲ ಎಂತ ಬೇಕಂತ ಕಷ್ಟಗಳು ಬಂದ್ರು ಓಡಿ ಹೋಗ್ತಾವ್ರ. ಅದಕ್ಕ ಅವ್ರು ಹೇಳ್ತಾರ, ಎಡರಿಂಗೆ ಧೈರ್ಯವಾಗ್ಯ, ಕಷ್ಟದ ಸಮಯದಲ್ಲೇ ಧೈರ್ಯ ರೂಪವಾಗಿರ್ತಾನ ಗುರು. ಒಂದ್ ನಡೆದ ಪ್ರಸಂಗ ಹೇಳ್ತಾನ ಕೇಳ್ರಿ. ಹುಬ್ಬಳ್ಳಿ ಒಳಗ ಶ್ರೀ ಸಿದ್ಧಾರೂಢರಿದ್ದಾಗ ಒಂದು ದಂಪತಿಗಳಿದ್ರಿ. ಬಹಳ ಬಡತನ, ಭಯಂಕರ ಬಡತನ. ಏನು ಇಲ್ಲ. ಅವ್ರ ಏನ್ ಮಾಡ್ತಿದ್ರು ಅಂತಂದ್ರೆ ಸಿದ್ಧಾರೂಢರು ಪ್ರತಿನಿತ್ಯ ನಿಜಗುಣ ಶಿವಯೋಗಿಗಳ ಶಾಸ್ತ್ರ ಹೇಳ್ತಿದ್ರಿ ಸಾಯಂಕಾಲ. ಅಲ್ಲಿ ಅವ್ರ ಮಠದಾಗ ಇವರಿಬ್ರು ಗಂಡ ಹೆಂಡತಿ ಅಂತಂದ್ರ ಅವ್ರ ಮಠಕ್ಕೆ ಹೋಗ್ತಿದ್ರಿ. ಅಲ್ಲೇ ಮಠ ಕಸ ಪಸ ಹೊಡೆಯೋದು ಮಾಡೋದು, ಕುತ್ಕೊಂಡು ಶಾಸ್ತ್ರ ಕೇಳೋದು, ಇದವ್ರ ಕೆಲಸ ದಿನನಿತ್ಯ. ಬಡತನ ಎಷ್ಟು ಕೆಟ್ಟ ಅಂತಂದ್ರ ಬಡತನ ಬೆಳೀತು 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 ಅವ್ರಿಗೊಂದ್ ಮೂರ್ನಾಲ್ಕು ಮಕ್ಕಳು ಇದ್ದು ರೀ. ಒಂದಕ್ಕ ಆರೋಗ್ಯ ತೆಗೆದ್ಬಿಡ್ತ್ರಿ. ಇಷ್ಟು ಜ್ವರ ಅಂತಂದ್ರ ದವಾಖಾನೆ ತೋರ್ಸಕ್ ಇವ್ರಿಗೆ ರೊಕ್ಕಿಲ್ಲ. ಆದ್ರೆ ಜ್ವರ ಹೆಚ್ಚಾಗಿ ಆಗಿ ಆಗಿ ತಿರ್ಕೊಂಡ ಬಿಡ್ತು ಮಗು. ಆಕೆ ಯಜಮಾನ ಏನ್ ಮಾಡ್ತಾನಪ್ಪ, ಮಂದೆಲ್ಲ ಕೊಡ್ತಾರ ಮಗ ತಿರ್ಕೊಂಡ ಅಂತ ಹೇಳಿ ಅದನ್ನ ಹೊತ್ತು ಮಣ್ಣು ಕೊಡ್ತಾರೆ. ಮಣ್ಣು ಕೊಟ್ಟು ಬರೋ ತಡ ಇನ್ನೊಂದು ಮಗು ಜ್ವರ ಬಂತು, ಅದಕ್ಕೂ ತೀವ್ರ ಜ್ವರ. ಮೊದಲನೇ ಮಗ ಹೆಂಗ್ ಮಾಡತ್ತಿತ್ತಲ್ಲ ಇದು ಹಂಗ ಮಾಡತೈತ್ರಿ, ಕೈ ಕಾಲು ಒದ್ದಾಡೋದು. ಆಕೆ ಹೆಸರು ಬಸರದ ಆಕೆ ಬಸಮ್ಮನ ಏನೋ ಐತೆ. ಆಕೆ ವಿಚಾರ ಮಾಡ್ಯಾರು, ಒಂದ್ ಮಗನ ಕೊಟ್ಟು ಬರುವುದು ಇದು ಸಾಯತೈತಿ. ಈಗ ಇನ್ನ 2-3 ಮಕ್ಕಳು ಕೂಡ ಸಾಯವನೇ. ದೇವರೆಲ್ಲ ಹೊಟ್ಟೆ ನಾನು 3-4 ಮಕ್ಕಳು ತಗೊಳ್ಳೋದು ಹೋಗ್ತಿರ್ತಾಳ್ರಿ. ಹೋಗೋ ಸಮಯಕ್ಕ ಹಿಂತಿರುಗಿ ನೋಡ್ತಾಳ ಸಿದ್ಧಾರೂಢರು.
ಆಕೆ ಅಂದ್ರು, ಏನಪ್ಪಾ ಇಷ್ಟು ಬಡ ಜೀವನ, ಇಂಥ ಈ ಮಕ್ಕಳು ಬೇರೆ ಹಿಂಗ ಉರಿ ಸಾಯಕತ್ತವ, ಮತ್ ನಾನ್ ಸುದ್ದಿ ಏನ್ ಮಾಡೋದು, ಸತ್ತೋತೀನಿ ಅಂತ. ಅವಾಗ ಸಿದ್ಧಾರೂಢರು ಏನಂತ ಬರ ಅಂತ ದೊಡ್ಡ ರಾಮ ನಳ ಪಾಂಡವರೇ ನೋವನ್ನು ಅನುಭವಿಸ್ಯಾರ, ನಿಂದೇನು ಬಾ ಹೇಳಿಲ್ಲೇನು ಕೇಳಿಲ್ಲ ಶಾಸ್ತ್ರ. ಅವ ಚಲೋ ಮಾಡ್ತಾನೆ, ಏನಪ್ಪ ಬಡತನ ಇದು ಹಿಂಗೈತೆ. ಸಿದ್ಧಾರೂಢರು ಅಂದ್ರತ್ತ, ಏನಪ್ಪ ಎಲ್ಲ ನಿಮ್ ಮನೆಗೆ ಬಂದೇನಿ, ನೀವು ಅಳ್ಕೊತ ಕೂತಿರಲ್ಲ, ಯಾವ ಊಟಕ್ಕೆ ಬೇಕು? ಈ ಮನ್ಯಾಗ ಊಟಕ್ಕಿಲ್ಲ ಅಂತಾರೆ ಸಾಯಕತ್ತಾರ. ಸಿದ್ಧಾರೂಢ ಹೇಳ್ತಾರ, ನನಗೆ ಹಸುವಾಗ್ಯಾವ, ನನಗೆ ಏನಾರ ಕೊಡು. ಅವಾಗ ಅವ್ರಂತ, ನಮ್ಮಲ್ಲಿ ಊಟಕ್ಕಿಲ್ಲ ಅಂತನ ನನ್ನ ಮಗ ಸತ್ತ, ಹಸಿವು ಹಸಿವು ಅಂತ ಒದ್ದಾಡಿ ಸತ್ತ. ಅಜ್ಜ ಮತ್ತ ನೀ ನಮ್ಮ ಮನ್ಯಾಗ ಬಂದ ಊಟ ಕೇಳ್ತಿಯಲ್ಲ. ಸಿದ್ಧಾರೂಢ ಅಂದ್ರಂತ, ಹಂಗೆಲ್ಲ ಅನ್ಬಾರ್ದಪ್ಪ, ನೀವು ಗೃಹಸ್ಥರದಿರಿ, ಗೃಹಸ್ಥರ ಮನ್ಯಾಗ ಏನೂ ಇಲ್ಲ ಅಂದ್ರೆ ಹೆಂಗ, ಏನಾರ ಇರ್ತೈತಿ ಹುಡುಕ್ಯಾಡ ಅಂತ ಇರ್ತೈತಿ, ಏನಾರ ಹುಡುಕ್ಯಾಡು. ಅವಾಗ ಆ ಕಡೆ ಮತ್ತೆ ಸಿದ್ಧಾರೂಢರು ಮತ್ತೊಮ್ಮೆ ಯಾಕೆ ಬರಂಗಿಲ್ಲ, ಆ ಕಡೆ ಈ ಕಡೆ ಹುಡುಕಾಡಕತ್ತ. ಒಂದು ಸಣ್ಣದ ತುಕ್ಕ ಹಿಡಿದದ್ದು ಒಂದು ರೊಕ್ಕ ಬಿದ್ದಿತ್ತು ಅಂತಾರೆ. ಬಂಗಾರ ಐತಿ, ಇದನ್ನ ಹೋಗಿ ಮಾರ, ಮಾರಿ ಏನ್ ಮಾಡು, ನಿನಗೆ ಏನ್ ಬೇಕು ತಗೋ, ಎಲ್ಲಾ ಸಾಮಾನ್ ತಗೋ, ಉಳ್ದದ್ ರೊಕ್ಕ ತಗೊಂಡು ಬಂದು ವ್ಯಾಪಾರ ಮಾಡೋಣಂತ. ದೊಡ್ಡ ಶ್ರೀಮಂತರಾದವ. ಮುಂದಿನ ಕತೆ ಬೇರೆ ಐತೆ, ಅದು ಇರ್ಲಿ. ನಾನ್ ಹೇಳೋ ತಾತ್ಪರ್ಯ ಏನು ಅಂತಂದ್ರ, ಎಡರಿಂಗೆ ಧೈರ್ಯವಾಗಿ ಅಂಜದಿರು ಅಂತ ಹೇಳ್ತಾನ ಗುರು. ನಮಗ ಏನಾರ ಕಷ್ಟಗಳು ಬಂದು ಅಂತಂದ್ರ ನೀ ಹೆದರಾಕ್ ಹೋಗ್ಬೇಡ, ಧೈರ್ಯವಾಗಿರು. ಅಂತ ಶ್ರೀ ಗುರುವೇ ಏನ್ ಮಾಡು, ನನಗೆ ಕೃಪೆ ಮಾಡು ಅಂತ ಕೇಳ್ತಾರ ಅವ್ರು. ಮುಂದಿನ ಮಾತು ನೋಡ್ರಿ, ಮುಂದಿನ ಹಾಡು ಹೇಳ್ಬಿಡ. ಮುಂದಿನ
ಸಾಧ್ಯ ಸದ್ಭಕ್ತರ್ಗೆ ವೇದ್ಯ ಲಿಂಗೈಕ್ಯರ್ಗೆ ಭೇದ್ಯ ಸತ್ಪ್ರಮಥ ಗಣನಿಕವೆಲ್ಲ ಕಾರಾಧ್ಯ ನೀನೆನಗೆ ಕೃಪೆಯಾಗು. ಸಾಧ್ಯ ಸದ್ಭಕ್ತರ್ಗೆ ವೇದ್ಯ ಲಿಂಗೈಕ್ಯರ್ಗೆ ಭೇದ್ಯ ಸತ್ಪ್ರಮಥ ಗಣನಕರವೆಲ್ಲ ಕಾರಾಧ್ಯ ನೀನೆನಗೆ ಕೃಪೆಯಾಗು.
ನೋಡ್ರಿ, ಬಹಳ ಮಹತ್ವದ ಮಾತು. ಗುರುವಿನ ಲಕ್ಷಣವನ್ನು ಹೇಳುವಂತ ಇನ್ನೊಂದು ಬಹಳ ದೊಡ್ಡ ತ್ರಿವಿಧಿ, ಬಹಳ ಅದ್ಭುತ ತ್ರಿವಿಧಿ. ಏನ್ ಹೇಳ್ತಾರಪ್ಪ ಅಂತಂದ್ರೆ ಇಲ್ಲಿ, ಸಾಧ್ಯ ಸದ್ಭಕ್ತರಿಗೆ. ಗುರು ಯಾರಿಗೆ ಸಾಧ್ಯ ಆಗ್ತಾನ ಅಂದ್ರೆ ಯಾರಿಗೆ ಒಲಿತಾನಪ್ಪ ಗುರು? ಎಲ್ಲರಿಗೂ ಒಲಿತಾನ. ನಾವು ಹೋಗ್ತೇವಿ, ಜಯ ಸಿದ್ಧಾರೂಢ ಅಂತೇವಿ, ಜೈ ಶಿವಾನಂದ ಅಂತೇವಿ, ಅವ್ರು ಜೈ ರಾಘವೇಂದ್ರ ಅಂತೇವಿ, ಅಥವಾ ನಾವು ಬಸವಾದಿ ಶರಣರಿಗೂ ದಿನ ಜೈಕಾರ ಆಗ್ತೀವಿ, ಹೌದಿಲ್ರಿ? ಹಂಗಂತ ಹೇಳಿ ಎಲ್ಲಾರು ನಮಗ್ ಒಲಿತಾರೇನು? ಎಲ್ಲಾರು ಕೃಪಾ ನಮಗ್ ಆಗ್ತದ? ಹಂಗಾಗುದಿಲ್ಲ. ಯಾರಿಗೆ ಸಾಧ್ಯ? ಸಾಧ್ಯ ಸದ್ಭಕ್ತರಿಗೆ ಮಾತ್ರ ಸಾಧ್ಯ ಆಗ್ತದೆ. ಲಕ್ಷ್ಯ ಇಟ್ಕೊಬೇಕು. ಒಂದ್ ಸಣ್ಣ ಇದು ಒಂದೇ ಸಾಕಿ ಇವತ್ತಿಗೆ, ಮುಂದಿನ ಬಹಳ ದೊಡ್ಡದ. ವೇದ್ಯ ಲಿಂಗೈಕ್ಯರಿಗೆ ಅಂತದ. ಯಾರಿಗೆ ಪ್ರಕಟ ಆಗ್ತಾನ ಗುರು ಅಂತಂದ್ರ ಯಾರ ಲಿಂಗೈಕ್ಯರು ಅವರಿಗೆ ಪ್ರಕಟ. ಸತ್ ಪ್ರಮಥರಿಗೆ ಹೇಗದನ? ಹೇಗದನ? ಅಭೇದ್ಯ ಅದನ ಗುರು, ಹೌದಿಲ್ರಿ? ಮತ್ತೆಲ್ಲ ಗಣ ನಿಖರಿಗಿರಿ ಎಲ್ಲ ಹೆಂಗದನ? ಆರಾಧ್ಯ ಅದನ ಗುರು, ಹೌದಿಲ್ರಿ? ಅದ್ರೊಳಗ ಒಂದನ್ನು ನೋಡುತ್ತದೆ ಈಗ, ಸಾಧ್ಯ ಸದ್ಭಕ್ತರಿಗೆ. ಯಾರಿಗೆ ಗುರುವಿನ ಕೃಪಾ ಆಗ್ತದಪ್ಪ ಅಂತಂದ್ರ ಯಾವ ಸದ್ಭಕ್ತರಿದ್ದಾರಲ್ಲ ಅವರಿಗೆ ಮಾತ್ರ ಆಗ್ತದೆ. ಒಂದ್ ಸಣ್ಣ ಕತೆ ಹೇಳ್ಬಿಡ್ತೇನೆ ಈಗ. ಒಬ್ಬ ಬ್ರಾಹ್ಮಣ ಏನ್ ಮಾಡಿದಪ್ಪ ಅಂತಂದ್ರೆ, ನಡೆದಂತ ಸತ್ಯ ಇದು. ಒಬ್ಬ ಬ್ರಾಹ್ಮಣರಾವ್ ಏನ್ ಮಾಡಿದಂತಂದ್ರ ಆಳಂದಿಗೆ ಹೋಗಿದ್ದ. ಆಳಂದಿಗೆ ಹೋಗಿ ಜ್ಞಾನೇಶ್ವರ ಮಹಾರಾಜರ ಹತ್ರ ಒಂದು ಅನುಷ್ಠಾನ ಇಟ್ಕೊಂಡಿದ್ದ. ಏನಂತ ಅನುಷ್ಠಾನ ಅಂತಂದ್ರ, ಗುರುವೇ ಜ್ಞಾನನೂ ಬೇಕು, ಐಶ್ವರ್ಯನೂ ಬೇಕು, ಎರಡೂ ಬೇಕು, ಭೋಗ ಮೋಕ್ಷ ಎರಡೂ ಬೇಕಂತ ಅರ್ಥ. ಜ್ಞಾನೇಶ್ವರ ಮಹಾರಾಜರಿಗೆ ಅವ್ರ ಮೇಲೆ ಕೃಪೆ ಐತ್ರಿ. ಸತ್ಯ ಘಟನೆ ಹೇಳ್ತೀವಿ. ಒಲ್ಲದ್ರ ಅವ್ರು ಅವನ ಸ್ವಪ್ನದೊಳಗ ಬಂದು ಏನ್ ಹೇಳಿದ್ರಪ್ಪ ಅಂತಂದ್ರ, ನಿನ್ನ ಭಕ್ತಿಗೆ ನಾನು ಪ್ರಸನ್ನ ಆಗೇನೆ, ನಿನಗೆ ಎರಡೂ ಕೊಡ್ತೇನೆ ನಾನು, ಆದ್ರ ನಾ ಕೊಡೋದಿಲ್ಲ. ಅಂದ್ರೆ ಗಟ್ಟಿಯಾಗಿ ವಿಶ್ವಾಸ ಇತ್ತಂತಂದ್ರ, ಗುರುವಿನ ಮೇಲೆ ಗಟ್ಟಿಯಾದ ವಿಶ್ವಾಸ ಇತ್ತಂತಂದ್ರ ಅವ ಸಾಧ್ಯ ಆಗ್ತಾನ.
ಅಳಂಡ ಅಂತಂದ್ರ ಆಗುದು ಭಕ್ತದ್ದು ವೇದ್ಯ ಲಿಂಗೈಕ್ಯರಿಗೆ ಅಂತ ಐತಿ. ಯಾರಿಗೆ ಗುರು ಕಾಣಿಸ್ತಾನೆ? ಈ ಒಂದೇ ವಾಕ್ಯದಲ್ಲೇ ಯಾರಿಗೆ ಸಾಧ್ಯ ಆಗ್ತಾನ ಅಂತ ಹೇಳಿದಾರ. ಇನ್ನು ಯಾರಿಗೆ ವೇದ್ಯ ಆಗ್ತಾನಪ್ಪ ಅಂತ ಮಹಾಪುರುಷರು ಯಾರು? ಅವ್ರಿಗೆ ಲಿಂಗೈಕ್ಯರು ಅಂತ ಕರೀತಾರ. ಲಿಂಗೈಕ್ಯರಂದ್ರ ಯಾರು, ಅವ್ರ ಲಕ್ಷಣ ಏನು, ಹೆಂಗಿರ್ ಇರ್ತಾರ ಅವರು ಅನ್ನೋದನ್ನ ನಾವು ನಾಳೆ ನೋಡೋಣ. ಎಲ್ಲರಿಗೂ ಶರಣಾರ್ಥಿ.
ಗುರುಗಳೇ, ಅಭಂಗ ಬರ್ದ ಕಾಗದನ ಯಾರು ಸಂತ ತುಕಾರಾಮ್ ಅವ್ರ ಮಗ ತಗೊಳ್ತಾರ?
ಶರಣಾರ್ಥಿ.
ಇಲ್ಲ, ಆ ಊರಾಗಿನವ್ರು ತಗೊಂತಾರ ಹೋಗ್ರಿ. ಆ ಊರಾಗಿನ ಹುಚ್ಚಿರ್ತಾನ್ರಿ ಅವ.
ಹಾ ಹಾ ಸರಿ.
ಅವ ಏನು ಜ್ಞಾನ ಇರಂಗಿಲ್ಲ, ಹುಚ್ಚಿರ್ತಾನ ಅವ. ಹುಚ್ಚ ಅಡ್ಡಾಡುವಂತ ಹುಚ್ಚ ಆ ಅಭಂಗನ ತಗೋತಾನ. ಶರಣಾರ್ಥಿ.
ಧನ್ಯವಾದಗಳು. ಅದ್ಭುತವಾದಂತ ಉಪನ್ಯಾಸ, ಅದ್ಭುತವಾದಂತ ಸಂವಾದ, ಚಿಂತನ. ಶರಣಾರ್ಥಿಗಳು ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ. ಈಗ ಯಾಕ ಆಯ್ತು, ಶರಣಾರ್ಥಿ ಧನ್ಯವಾದಗಳು.
ಇದೇ ಲಿಂಕ್ ಅಲ್ಲಿ ಏನ್ರಪ್ಪಾರೆ? ಇದೇ ಲಿಂಕ್ ಅಲ್ಲಿ ಬರುತ್ತಾ?
ಇದೇ ಇದ್ರೊಳಗ ಬಸವಾಣಿ ಒಳಗ ಹಾಕ್ಯಾರ ನೋಡ್ರಿ, ಲಿಂಕ್ ಹಾಕ್ಯಾರ.
ಸರಿ.
ಹಾಕ್ತೀನಿ ನಾನು ಮತ್ತೆ ಎಲ್ಲದಕ್ಕೂ.
ಮಾಯಾ ಕಳಸಿ ಅವರು.
ಸರಿ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶ್ರೀಧರ್ ಮುರಾಳಪ್ಪ ಅವರಿಗೂ ಅನಂತ ನಮಸ್ಕಾರಗಳು. ಈಗ ಸ್ಥಿತಿ ಬಗ್ಗೆ ನೀವು ಹೇಳಿದ್ರಲ್ರಿ, ಎಷ್ಟ್ರ ಮಟ್ಟಿಗೆ ಕರೆಕ್ಟ್ ಅಂತ ಹೇಳ್ತಿದ್ರು? ಒಂದ್ ನಿಮಿಷ.
ಅಲ್ರಿ, ಎಚ್ಚರಾವಸ್ಥೆಯೊಳಗ ಎಚ್ಚರ ಸ್ಥಿತಿ ಇರೋದು, ಎಚ್ಚರ ಇಲ್ಲದ ಎಚ್ಚರ ಇಲ್ಲ.
ಹಾ ಹಾ.
ಎಚ್ಚರಾವಸ್ಥೆ ಜಾಗೃತಾವಸ್ಥೆಯಲ್ಲಿ ಎಚ್ಚರ ಅದು.
ಸರಿ ಸರಿ ಸರಿ. ತಾಯಿ ಬಳಗಕ್ಕೂ ಹಾಕ್ಬಿಡ ಅಂತ ಹೇಳ್ರಮ್ಮ, ಅಂದ್ರ ಗೊತ್ತಾಕದ. ಓಂ ನಾಮ ಕಲೀರೋ ನಾನೆಂಬುದಳೀರೋ, ಓಂ ನಾಮ ಕಲೀರೋ ನಾನೆಂಬುದಳೀರೋ, ಓಂ ನಾಮ ಶಿವಾಯಂದು ಕೂನ ತಿಳಿಯಿರೋ, ಓಂ ನಾಮ ಕಲಿ ಸಾಧಿಸೆ ಸಾಧಿಸೆ ಮುಕ್ತಿಗೆ ಯೋಗ್ಯ, ಯುಕ್ತಿ ಸಾಧಿಸೆ ಮುಕ್ತಿಗೆ ಯೋಗ್ಯ, ಓಂ ನಾಮ ಕಲೀರೋ ನಾನೆಂಬುದಳೀರೋ, ಓಂ ನಾಮ ಕಲೀರೋ ನಾನೆಂಬುದಳೀರೋ. ಸಿದ್ಧನ ನಾಮ ಸದ್ಭಕ್ತರಿಗೆ ಪ್ರೇಮ, ಸಿದ್ಧನ ನಾಮ ಸದ್ಭಕ್ತರಿಗೆ ಪ್ರೇಮ, ಉದ್ಧಾರ ಮಾಡುವ ಶುದ್ಧ ನಿಸೇಮ, ಉದ್ಧಾರ ಮಾಡುವ ಶುದ್ಧ ನಿಸೇಮ. ಓಂ ನಾಮ ಕಲೀರೋ ನಾನೆಂಬುದಳೀರೋ, ತಿಳಿರೋ, ಓಂ ನಮಃ ಶಿವಾಯಂದು ಕುನವು ತಿಳಿರೋ, ಓಂ ನಮಃ ಕಲಿ.